Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅದು ನಾಡಿನ ಪ್ರತಿಷ್ಠಿತ ಮಠಗಳಲ್ಲಿ ಒಂದು. ಆದರೆ ಅದೇ ಮಠದ ಶ್ರೀಗಳ ವಿರುದ್ಧ ಗಂಭೀರವಾದಂತಹ ಆರೋಪ ಕೇಳಿಬಂದಿತ್ತು. POCSO ಕೇಸ್ನಲ್ಲಿ ಚಿತ್ರದುರ್ಗದ ಮುರುಘಾಶ್ರೀ ಜೈಲು ಕೂಡ ಸೇರಿದ್ರು. ಆದ್ರೆ ಶ್ರೀಗಳಿಗೆ ಬಿಗ್ ರಿಲೀಫ್ ಸಿಕ್ಕಿದೆ.
ಚಿತ್ರದುರ್ಗದ ಮುರುಘಾ ಶ್ರೀಗಳಿಗೆ ಬಿಗ್ ರಿಲೀಫ್. POCSO ಕೇಸ್ನಲ್ಲಿ ಸ್ವಾಮೀಜಿ ನಿರ್ದೋಷಿ. ಅದು 2022ರ ಆಗಸ್ಟ್ 26 ಚಿತ್ರದುರ್ಗದ ಮುರುಘಾ ಶ್ರೀಗಳ ವಿರುದ್ಧ POCSO Case ದಾಖಲಾಗಿತ್ತು. ಹಾಸ್ಟೆಲ್ನ ಇಬ್ಬರು ವಿದ್ಯಾರ್ಥಿನಿಯರು ಸ್ವಾಮೀಜಿ ವಿರುದ್ಧ ಮೈಸೂರಿನ ನಜರಾಬಾದ್ ಠಾಣೆಯಲ್ಲಿ ಲೈಂಗಿಕ ಕಿರುಕುಳದ ಕೇಸ್ ದಾಖಲಿಸಿದ್ರು. ಕೇಸ್ನಲ್ಲಿ ಶ್ರೀಗಳು A1 ಆರೋಪಿಯಾಗಿದ್ರು. ಕೆಲ ದಿನಗಳ ಕಾಲ ಜೈಲು ಅನುಭವಿಸಿದ್ರು. ಬಳಿಕ ಚಿತ್ರದುರ್ಗ ಪ್ರದೇಶ ನಿರ್ಬಂಧ ಸೇರಿದಂತೆ ಹಲವು ಷರತ್ತು ವಿಧಿಸಿ ಜಾಮೀನು ನೀಡಲಾಗಿತ್ತು. ಆದ್ರೀಗ ಪ್ರಕರಣ ತೀರ್ಪು ಹೊರಬಿದ್ದಿದ್ದು ಶ್ರೀಗಳನ್ನ ಪ್ರಕರಣದಿಂದ ಖುಲಾಸೆಗೊಳಿಸಲಾಗಿದೆ. 347 ಪುಟಗಳ ಚಾರ್ಜ್ ಶೀಟ್ ಕೇಸ್ ಖುಲಾಸೆಗೊಳಿಸಿದ ಕೋರ್ಟ್. ಈ ಕೇಸ್ನ ತನಿಖೆ ನಡೆದು ಒಂದನೇ ಪೋಕ್ಸೋ ಪ್ರಕರಣದಲ್ಲಿ ಎ ಮತ್ತು ಬಿ ಭಾಗ ವಿಂಗಡಿಸಲಾಗಿತ್ತು. ಒಂದು 347 ಪುಟಗಳ ಚಾರ್ಜ್ ಶೀಟ್ ಕೋರ್ಟ್ಗೆ ಸಲ್ಲಿಕೆಯಾಗಿತ್ತು. ವಿಚಾರಣೆ ನಡೆಸಿದ್ದ ಚಿತ್ರದುರ್ಗದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ನಿನ್ನೆ ತೀರ್ಪನ್ನ ಪ್ರಕಟಿಸಿದೆ. ನ್ಯಾಯಾಧೀಶ ಗಂಗಾಧರ್ ಚನ್ನಬಸಪ್ಪ ಹಡಪದ್ ಶಿವಮೂರ್ತಿ ಶ್ರೀಗಳು ನಿರ್ದೋಷಿ ಅಂತ ತೀರ್ಪನ್ನ ಪ್ರಕಟಿಸಿದ್ದಾರೆ. ಜೊತೆಗೆ A2 Rashmi, A4 Paramashivaiah ಕೂಡ ನಿರ್ದೋಷಿಯಾಗಿದ್ದಾರೆ. ಹೀಗೆ ತೀರ್ಪು ಹೊರಬೀಳ್ತಿದ್ದಂತೆ ಸ್ವಾಮೀಜಿ ಪರ ವಕೀಲರು, ಭಕ್ತರು, ದಲಿತ ಮುಖಂಡರು ಕೋರ್ಟ್ ಆವರಣದಲ್ಲಿ ಸಂಭ್ರಮಿಸಿದ್ರು.
ಸಮಗ್ರವಾದಂಥ ಆರೋಪಗಳೇನಿತ್ತು ಆ ಎಲ್ಲ ಆರೋಪಗಳನ್ನು ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಅದನ್ನು ನಿರಾಧಾರ ಅಂತ ಹೇಳಿ ಮೂರು ಜನ ಆರೋಪಿಗಳನ್ನು ಇವತ್ತು ಖುಲಾಸೆಗೊಳಿಸಿದೆ. ಇವರು ಬಂಧಮುಕ್ತರಾಗಿದ್ದಾರೆ. ಇವರ ಮೇಲೆ ಮಾಡಿದಂಥ ಆರೋಪಗಳಿಗೆ ಯಾವುದೇ ರೀತಿಯ ಆಧಾರಗಳಿರಲಿಲ್ಲ. ಅದನ್ನು ನಾವು ಬಯಲು ಮಾಡಿದ್ವಿ.
ತೀರ್ಪು ಹೊರಬೀಳ್ತಿದ್ದಂತೆ ಕೋರ್ಟ್ನಿಂದ ಹೊರಬಂದ ಮುರುಘಾಶ್ರೀ ಪ್ರತಿಕ್ರಿಯೆ ನೀಡದೆ ನೇರವಾಗಿ ದಾವಣಗೆರೆಯ ಶಿವಯೋಗಿ ಮಠಕ್ಕೆ ತೆರಳಿದ್ರು. ಮುರುಗೇಶನ ಗದ್ದುಗೆ, ಜಯದೇವಶ್ರೀ ಗದ್ದುಗೆಗೆ ಪೂಜೆ ಸಲ್ಲಿಸಿದ್ರು. ಇತ್ತ ಮುರುಘಾ ಮಠದ ಕತ್ರು ಗದ್ದುಗೆಗೆ ಪಂಚಮಸಾಲಿ ಮಠದ ವಚನಾನಂದ ಶ್ರೀ, ಕುಂಚಿಟಿಗ ಪೀಠದ ಶಾಂತವೀರ ಶ್ರೀ, ಮಾಚಿದೇವ ಮಠದ ಬಸವ ಮಾಚಿದೇವ ಶ್ರೀ ಸೇರಿದಂತೆ ಇತರರು ಪೂಜೆ ಸಲ್ಲಿಸಿದ್ರು. ಬಳಿಕ ದಾವಣಗೆರೆಯಲ್ಲಿ ಮಾತನಾಡಿದ ಶ್ರೀಗಳು ಇನ್ನು ಕೆಲ ದಿನ ಮೌನವಾಗಿರೋದಾಗಿ ಹೇಳಿದ್ದಾರೆ.
ಎಲ್ಲರಿಗೂ ಸಂವಿಧಾನದ ಶುಭಾಶಯಗಳು, ಸಂವಿಧಾನದ ದಿನದ ಶುಭಾಶಯಗಳು. ನಾವುಗಳು ಇನ್ನೂ ಒಂದಷ್ಟು ಮೌನವನ್ನು ಕಾಪಾಡ್ಕೋಬೇಕಾಗಿದೆ. ಮಾತನಾಡುವಂಥ ಒಂದು ಇನ್ನು ಸಂದರ್ಭ ಕಡಿಮೆ ಇದೆ. ನಿಮ್ಮೆಲ್ಲರಿಗೆ ಅಧಿಕೃತವಾಗಿ ಕರೆದು ಬಿಟ್ಟು ಪತ್ರಿಕಾಗೋಷ್ಠಿಯನ್ನು, ಮಾಧ್ಯಮಗೋಷ್ಠಿಯನ್ನು ಕರೆದು ಆ ವಿಚಾರಗಳನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಮಾಡಿದ್ದೀವಿ.
ಇನ್ನು ಶ್ರೀಗಳ ವಿರುದ್ಧ ಕೇಸ್ ದಾಖಲಿಸಿದ್ದ ವಿದ್ಯಾರ್ಥಿನಿಯ ಪರ ಮೈಸೂರಿನ ಒಡನಾಡಿ ಸಂಸ್ಥೆ ನಿಂತಿತ್ತು. ತೀರ್ಪು ಬಗ್ಗೆ ಪ್ರತಿಕ್ರಿಯಿಸಿದ ಒಡನಾಡಿ ಸಂಸ್ಥಾಪಕ ಸ್ಟ್ಯಾನ್ಲಿ, ಇದು ಅಂತ್ಯವಲ್ಲ, ಹೋರಾಟದ ಮತ್ತೊಂದು ಹೆಜ್ಜೆ ಅಂತ ಹೇಳಿದ್ದಾರೆ.
ಒಂದು ಬಾವಿಯಲ್ಲಿ ನೀರಿಲ್ಲ ಅಂತಂದರೆ ಇನ್ನೊಂದು ಬಾವಿಯಲ್ಲಿ ನೀರಿಲ್ಲ ಅಂತ ಅಲ್ಲ. ಮಕ್ಕಳ ಪರವಾಗಿ ನಾವು ಒಂದು ಜವಾಬ್ದಾರಿಯುತವಾದ ಹೆಜ್ಜೆಯನ್ನು ಇಡ್ತೇವೆ. ಮೇಲಿನ ಕೋರ್ಟ್ನಲ್ಲಿ, ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನಿಸ್ತೇವೆ. ನ್ಯಾಯ ಸಿಗುವವರೆಗೆ ಹೋರಾಡಬೇಕಾದಂಥ ಅವಶ್ಯಕತೆ ಇದೆ.
ಒಂದನೇ ಪ್ರಕರಣದಲ್ಲಿ ಬಚಾವ್, ಎರಡನೇ ಕೇಸ್ ಬಾಕಿ. ಸ್ವಾಮೀಜಿ ವಿರುದ್ಧ ಹಾಸ್ಟೆಲ್ ವಿದ್ಯಾರ್ಥಿನಿಯರು 2022ರ ಆಗಸ್ಟ್ನಲ್ಲಿ ದಾಖಲಿಸಿದ್ದ ಕೇಸ್ನಲ್ಲಿ ವಿಚಾರಣೆ ಪೂರ್ಣಗೊಂಡು ಸ್ವಾಮೀಜಿ ಖುಲಾಸೆಗೊಂಡಿದ್ದಾರೆ. ಆದ್ರೆ ಇನ್ನೊಂದು ಪ್ರಕರಣ ಬಾಕಿ ಇದೆ. ಆ ಕೇಸ್ ಯಾವುದು ಅಂತ ನೋಡಿದ್ರೆ 2022ರ ಅಕ್ಟೋಬರ್ 13ರಂದು ಶ್ರೀಗಳ ವಿರುದ್ಧ ಮತ್ತೊಂದು POCSO Case ದಾಖಲಾಗಿತ್ತು. ಮಠದ ಅಡುಗೆ ಸಹಾಯಕಿ ತನ್ನಿಬ್ಬರು ಅಪ್ರಾಪ್ತ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ಸ್ವಾಮೀಜಿ, ವಾರ್ಡನ್ ಸೇರಿದಂತೆ 7 ಜನರ ವಿರುದ್ಧ ದೂರು ಕೊಟ್ಟಿದ್ರು. ಈ ಕೇಸ್ನಲ್ಲಿ A1 Murughashri ಮತ್ತು A2 warden Rashmi ಆಗಿದ್ದಾರೆ. ಈ ಪ್ರಕರಣದ ತನಿಖೆ ಮುಗಿದು ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇದರ ನಡುವೆ ಪ್ರಕರಣ ರದ್ದು ಕೋರಿ ಸ್ವಾಮೀಜಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಸದ್ಯ ಹೈಕೋರ್ಟ್ ಪ್ರಕರಣದ ವಿಚಾರಣೆಗೆ ತಡೆ ನೀಡಿದೆ. ಎರಡನೇ ಕೇಸ್ನ ವಿಚಾರಣೆಗೆ ತಡೆ ನೀಡಿರೋ ಹೈಕೋರ್ಟ್ ಡಿಸೆಂಬರ್ 23ಕ್ಕೆ ವಿಚಾರಣೆ ಮುಂದೂಡಿತ್ತು. ಹೀಗಾಗಿ ಡಿಸೆಂಬರ್ 23ರಂದೇ ಸ್ವಾಮೀಜಿ ಭವಿಷ್ಯ ನಿರ್ಧಾರವಾಗಲಿದೆ. ದಾವಣಗೆರೆಯಿಂದ ಬಸವರಾಜ್, ಮೈಸೂರಿನಿಂದ ರಾಮ್ ಜೊತೆ ಬಸವರಾಜ್ ಮುದನೂರ್, TV9 Chitradurga.
10ನೇ ಕ್ಲಾಸ್ ವಿದ್ಯಾರ್ಥಿನಿ ಮಗುವಿಗೆ ಜನ್ಮ ನೀಡಿದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಮೂವರನ್ನ ಅಮಾನತುಗೊಳಿಸಲಾಗಿದೆ. 10ನೇ ತರಗತಿ ವಿದ್ಯಾರ್ಥಿನಿ ಮಗುವಿಗೆ ಜನ್ಮ ನೀಡಿದಂತಹ ಪ್ರಕರಣ ಇದು. ವಾರ್ಡನ್ ಹಾಗೆ ಅಡುಗೆ ಸಹಾಯಕಿ ಪಾರ್ವತಿ ಪ್ರಿಯಾಂಕರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇಬ್ಬರು ವೈದ್ಯರು ಸೇರಿದಂತೆ 6 ಜನರ ವಿರುದ್ಧ ಕೇಸ್ ಕೂಡ ದಾಖಲಾಗಿದ್ದು, ಕೊಪ್ಪಳ ಜಿಲ್ಲೆಯ ಕುಕನೂರು ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಶೌಚಾಲಯದಲ್ಲಿ ಮಗುವಿಗೆ ವಿದ್ಯಾರ್ಥಿನಿ ಜನ್ಮವನ್ನ ನೀಡಿದ್ಲು. ವಾರ್ಡನ್ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಸೂಚನೆ ಕೊಡಲಾಗಿದೆ. ಇನ್ನು ಘಟನೆಗೆ ಕಾರಣವಾದಂತಹ ವ್ಯಕ್ತಿಯನ್ನ ಕೂಡ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಕೊಪ್ಪಳದಲ್ಲಿ ಯಲಬುರ್ಗಾ ಶಾಸಕ ರಾಯರೆಡ್ಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 10ನೇ ಕ್ಲಾಸ್ ವಿದ್ಯಾರ್ಥಿನಿ ಪುಟ್ಟ ಕಂದಮ್ಮನಿಗೆ ಜನ್ಮ ನೀಡಿದಂತಹ ಬೆನ್ನಲ್ಲೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 6 ಜನರ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದ್ದು, ವಾರ್ಡನ್ ಹಾಗೂ ಅಡುಗೆ ಸಹಾಯಕಿಯನ್ನ ಸಸ್ಪೆಂಡ್ ಮಾಡಲಾಗಿದೆ.